ಹೆಂಗೆ ಮಾಡೋಣ ಇವಾಗ? ಜಾನಕಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ? ಹೆಂಗೆ ಮಾಡೋಣ? ಕರ್ಕೊಂಡು ಹೋಗ್ಬತ್ತೀನಿ. ಯಾಕ ಪಾಪ ಎದ್ದಾಗಿಂದ ನಾ ಮನೆ ಕೆಂಡಾಳು, ಎದ್ದಿಲ್ಲ. ನನ್ನ ಕೈಲಿ ಎದ್ದಳಕ್ಕಾಗಲ್ಲ ಎದ್ದಳಕ್ಕಾಗಲ್ಲ ಅಂತ ಇದ್ದಾಳೆ. ಯಾಕ ಏನೋ ಪಾಪ, ಅಡುಗೆನೂ ಮಾಡಿಲ್ಲ ಏನಿಲ್ಲ. ಸೆನಕ್ಕಿದ್ರೆ ಪಾಪ ಮಾಡೋದು. ಮ್ಯಾಲ್ಕೆ ಆಗ್ಲೇಳು, ಅವಳಿಗೆ ಮಾಡೋಕೆ ಬರಲಿಲ್ಲ ಅಂದ್ರೂ ಮ್ಯಾಲ್ಕೆ ಆಗಲಿ ಹಂಗ ಮಾಡೋದತ್ತ ಪಾಪ. ಯಾಕ ಮನೆ ಕೆಂಡವಳು ಹೋಗತ್ತ. ನನಗಂತೂ ಜಾನಕಿ ಸೆನಕ್ಕಿಲ್ಲ ಅಂದರೆ ನೋಡೋಕ್ಕಾಗಲ್ಲ.
ಸಂಜಣ್ಣ, ಏನು ಮಾಡ್ತಿದ್ದೆ?
ಯಾಕನೋ ಜಾನಕಿಗೆ ಚೆನ್ನಾಗಿರ್ಲಿಲ್ಲಮ್ಮ, ಮನೆ ಕೆಂಡವಳೆ, ಎದ್ದಳಂಗೆ ಇಲ್ಲ. ರೋಗ ಹೊತ್ಕೊಂಡು ಎದ್ದಳಕ್ಕಾಗಲ್ಲ, ತಲೆ ಎಲ್ಲ ನೋಯ್ತೈತೆ, ಸುಸ್ತಾಗ್ತೈತೆ, ಓಡಾಡೋಕ್ಕಾಗಲ್ಲ ಅಂತೇಳಿ ಹೇಳ್ತಾ ಇದ್ದಾಳೆ. ಅದಕ್ಕೇನೆ ನಾನು ಹೆಂಗೆ ಮಾಡೋಣ ಅಂತ ನೋಡ್ತಿದ್ದೆ. ಯಾಕೆ ಎಲ್ಗಾನ ಹೋಗ್ಬೇಕೇನಮ್ಮ?
ಅಲ್ಲ, ನನ್ನ ಮಗನ ಅರೆಸ್ಟ್ ಮಾಡೋಕ್ಕೆ ಪೊಲೀಸ್ನವ್ರು ಹೋದ್ರ ಯಾತು ಹೇಳ್ ಕಳಿಸ್ಲಿಲ್ಲ, ಏನಿಲ್ಲ. ಅದಕ್ಕೇನೆ ಇವಾಗ ಹೆಂಗೆ ಮಾಡೋಣ ಅನ್ನಿಸ್ತೈತೆ ನನಗೆ. ಅವರು ಏನೋ ಹೇಳಲಿಲ್ಲ, ಹಿಂಗೆ ಏನು ಅಂತೇಳಿ ಅದಕ್ಕೆ ನಾನು ಕೇಳೋಣ ಅಂತ ಬಂದೆ.
ತಡಿಯಮ್ಮ, ನೋಡೋಣ, ನಾಳೆಗೆ ಕೇಳೋಕ್ಕಾಗತ್ತೆ. ನೆನ್ನೆಸಿನ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀವಿ, ನಾಳೆ ಕೇಳೋಕ್ಕಾಗತ್ತೆ. ಪಾಪ ಅವಳಿಗೆ ಯಾಕೆ ಸೇನಕ್ಕಿಲ್ಲ ಅದಕ್ಕಾಗಿ.
ಏಳು ಗೊತ್ತಾಳೆ. ಇವಾಗ ಎಲ್ಲ ಅವಳು ತೂರಾಡ್ತಾರೆ ಏನು, ಎಲ್ಲ ಅವಳು ಸೆನಕ್ಕಾಗ್ಯವ್ರಿ. ನಮ್ಮ ಮ್ಯಾಗಳ ಇದಕ್ಕೆ, ನಮ್ಮ ಮ್ಯಾಗಳ ಸಿಟ್ಟಿಗೆ ಎಲ್ಲ ಅವಳು ಸೆನಕ್ಕಾಗ್ಯವ್ರಿ. ಅಂತಾನು ಇಂತಾನು ಜೀವನ ಹಾಳು ಮಾಡ್ದ ಅಂತ ಬೊಗ್ಲಾಡ್ತಿದ್ಲು. ಅಷ್ಟೊಂದೆಲ್ಲ ಬೈಕೆಂತಿದ್ದಾಳು. ಇವಾಗ ನನ್ನ ಮಗನ ಮನೆ ಬಾಗ್ಲಕ್ಕೇನೆ ಸುತ್ತಾರ್ಕೊಂಡು ಬತ್ತಾ ಇದ್ದಾಳೆ. ಹಂಗೇನೆ ಹಂಗೆ ಮಾಡಿರು ಹಿಂಗೆ ಮಾಡಿರು ಅಂತ ಹೇಳಾಳ. ಏಳಾಗಿ ಏಳು ಹಾಳು ಮಾಡ್ಕೊಂಡು ಇಲ್ಲ ನಾನು ಅವನ್ನೇ ಮದುವೆ ಆಗೋದು ಅಂತ ಆದಾಳು ಏಳು.
ನೀವು ಯಾತ ಮಾತಾಡೋಕೆ ಹೋಗ್ಬೇಡಮ್ಮ, ಅಮ್ಮ ಹೆಂಗೆ ಯಾಕೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಹಂಗೆ ಮಾತಾಡೋದು.
ಹಂಗೆ ಬಾಯಿಗೆ ಬಂದಂಗೆ ಬೈಯಾಳ ನನ್ನ ಮಗನ್ನ. ಇವಾಗ ಸುತ್ತಾರ್ಕೊಂಡು ನಮ್ಮನೆ ಬಾಗಿಲಿಗೆ ಬತ್ತಾಳೆ. ಸುತ್ತಾರ್ಕೊಂಡು ಇಲ್ಲೇ ಸುತ್ತರಿತಾವೆ ಓಸುನ್. ಎಲ್ಲ ನಾಯಿಗಳು ಇಲ್ಲೇ ಸುತ್ತರಿತಾವೆ. ನಾನು ಮಾತಾಡ್ಕೊಂಬ್ಲೇಳು, ನಾನೇನು ಮಾತಾಡಕ್ಕೆ ಹೋಗಲ್ಲ. ಅಯ್ಯಮ್ಮ ಜಗಳಕ್ಕಾಗಿನೇ ಕಾಯ್ತಿರುತ್ತೆ ದೊಡ್ಡಮ್ಮ, ಅದಕ್ಕೆ ನಾನೇನು ಮಾತಾಡಕ್ಕೆ ಹೋಗಲ್ಲ ಬಿಡೋಣ. ಇವಾಗ ಜಾನಕಿ ಅದಕ್ಕೆ ಬೇರೆ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದೀಯ. ನಡಿ ನೋಡೋಣ ಏನಾಗೈತೆ ಅಂತೇಳಿ ಕೇಳೋಣ ನಡಿ.
ಅವಳಿಗೆ ಸೇನಕ್ಕಿಲ್ಲದೇ ಕಣಮ್ಮ ನನಗೆ ಬೇಜಾರ, ಏನು ಮಾಡೋಕ್ಕೂ ಮನಸ್ಸಿಲ್ಲ ಪಾಪ, ಸುಮ್ಮ ಮನಿಕೆ ಬಿಟ್ಟವಳೆ. ನನಗಂತೂ ನೋಡೋಕ್ಕಾಗಲ್ಲ ಅವಳಿಗೆ ಸೇನಕ್ಕಿಲ್ಲ ಅಂದರೆ ಒಂಥರ ನನಗೆ ಕೈ ಕಾಲೆಲ್ಲ ನಡುಗ್ದಂಗೆ ಆಗ್ತವೆ. ಪಾಪ ಏನು ಮಾಡೋಣ ನಮ್ಮಂಗೆ ಆಗ್ತೈತೆ. ಯಾಕೋ ತಲೆನೋವು, ಎದ್ದೊಳಕ್ಕಾಗಲ್ಲ ಓಡಾಡೋಕ್ಕಾಗಲ್ಲ ಅಂತ ಇದ್ದಾಳೆ.
ಈಗ ಎಲ್ಲ ಮುಂಡೆರು ಸುತ್ತಾರ್ಕೊಂಡು ಬರ್ತಾರೆ. ಇವಳು ಹಂಗೇನೆ ಓಹೋ ಅವನ್ನಾಗಿ ಈಗ ನಮ್ಮ ಮೇಲೆ ಬೋರಾಳು. ಇವಾಗ ನನ್ನ ಮಗನ ತಕ್ಕೆ ಘನವಾಗಿ ಮಾತಾಡ್ಸ್ಕೊಂಡು ಬರ್ತಾಳೆ. ಎರಡು ಸೆನಕ್ಕ ಇದ್ದಾವೆ ಇವಾಗೆಲ್ಲ, ಓಸು ಸೆನಕ್ಕ ಇದ್ದಾವೆ ಇವು ಅವು ಇವು ಅವು ನೋಡ್ಬೇಕು ಹಂಗೆ ಹೆಂಗೆ ಇದ್ದಾವೆ. ಏನು ಮಾಡ್ತೀಯ ಈಗ? ನನಗಂತೂ ಎಷ್ಟು ಸಿಟ್ಟು ಬರುತ್ತಂದ್ರೆ ಅಷ್ಟು ಸಿಟ್ಟು ಬರುತ್ತೆ ನನಗೆ. ನೋಡಿರೆ ತಡ್ಕಮಕ್ಕಾಗಲ್ಲ, ಅಷ್ಟು ಹೊಟ್ಟೆ ಉರಿತೈತೆ ನನಗೆ. ಅಷ್ಟು ಹೊಟ್ಟೆ ಉರಿತೈತೆ ನನಗೆ. ನೋಡಿ ಒಳಗೆ ನೋಡೋಣ, ನಿನ್ನ ಮನೆ ಕೇಳೈತೇನು?
ಹ್ಞೂ, ಮನೆ ಕೆಂಡಾಳಮ್ಮ, ಬಾ ನೋಡು ಬಾ ಇಲ್ಲಿ. ಪಾಪ ರೋಗ ಹೊತ್ಕೊಂಡು ಮನಿಕೆ ಬಿಟ್ಟವಳೆ ಯಾಕೆ ಅಂತ ಕೇಳಿ ಕೇವಳ ಬಾದೆಲೆ. ಜಾನಕಿ, ಜಾನಕಿ ಎದ್ನ ಸ್ವಲ್ಪ ಉಂಡನ ಉಣ್ಣು.
ಬೇಡ, ನನ್ಗುಂಬಕ್ಕಾಗಲ್ಲ, ತಲೆ ನೋಯ್ತೈತೆ. ಎದ್ದಳಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ, ನನಗೆ ಸುಸ್ತಾಗ್ತೈತೆ. ಎದ್ದು ಉಂಡ್ರೆ ತಲೆನೋವು ಎಲ್ಲ ಬಿಡುತ್ತೆ. ಇಲ್ಲ ಗ್ಯಾಸ್ಟ್ರಿಕ್ಕಿಗೆ ಹಂಗೆ ಆಗಿರಬೇಕು. ಆಸ್ಪತ್ರೆಗಾನ ಹೋಗ್ಬಾ ಎದ್ದ. ಆಸ್ಪತ್ರೆಗಾದ್ರೂ ಹೋಗಿ ತೋರಿಸ್ಕೊಂಬ, ಕಡಿಮೆ ಆಗುತ್ತೆ. ಆಸ್ಪತ್ರೆಗೆ ಹೋಗ್ಲಿಲ್ಲ ಅಂದರೆ ಸುಮ್ಮನೆ ರುಗ್ಗೊತ್ಕೊಂಡು ಮನಿಕೆಂಡ್ರೆ ಕಾಯಿಲೆ ವಾಸಿ ಆಗಲ್ಲ.
ಅದೇನೆ, ಹ್ಞೂ, ಕಾಯಿಲೆ ವಾಸಿ ಆಗಲ್ಲ, ಆಸ್ಪತ್ರೆಗೆ ಹೋದ್ರೇ ಕಡಿಮೆ ಆಗೋದು. ಈಗ ಎದ್ದು ಹಾಸ್ಪಿಟ್ಲಿಗೆ ಹೋಗೋಣ, ಇಲ್ಲ ಊಟ ಮಾಡು. ಹ್ಞೂ, ಊಟ ಆದರೂ ಮಾಡಿ, ಇಡ್ಲಿ ತಗೊಂಬತ್ತೀನಿ ಹೋಟ್ಲಾಗೆ.
ಬೇಡ ಬಿಡು, ನಮ್ಮ ಮನೆಯಾಗೆ ಪುಳಿಯೋಗರೆ ಮಾಡಿದ್ದೀವಿ, ತಗೊಂಬಂದು ಕೊಡ್ತೀನಿ, ತಿರ ತಿಂಬುತ್ತೆ. ಇಬ್ಬರಿಗೂ ತಗೊಂಬಂದು ಕೊಡ್ತೀನಿ, ಇನ್ನೇನು ಹೋಟ್ಲಾಗ ತಗೊಂಬತ್ತೀಯ?
ಅದೇ ಮತ್ತೆ ಎದ್ದ ಜಾನಕಿ, ಸ್ವಲ್ಪ ಊಟ ಮಾಡು. ಊಟ ಮಾಡಿದ್ರೆ ಸರಿ ಆಗುತ್ತೆ. ಗ್ಯಾಸ್ಟ್ರಿಕ್ಕಿಗೆ ಹಂಗೆ ಆಗುತ್ತೆ ಅನಿಸುತ್ತೆ. ಹ್ಞೂ, ಗ್ಯಾಸ್ಟ್ರಿಕ್ ಆದರೆ ಹಂಗೆ ಆಗುತ್ತೆ. ಹ್ಞೂ, ಗ್ಯಾಸ್ಟ್ರಿಕ್ಕಿಗೆ ಹಂಗೆ ಆಗುತ್ತೆ ಹೇಳು.
ಏ ಇಲ್ಲಪ್ಪ, ನನಗೆ ಆತು ಬೇಡ, ನನಗೆ ಸುಸ್ತಾಗುತ್ತೆ, ನನಗೆ ಆತು ಬೇಡ, ಹೊಟ್ಟೆ ನೋಯ್ತೈತೆ, ನನಗೆ ಸಣ್ಣಕ್ಕಿಲ್ಲ, ನನಗೆ ತಲೆ ಬೇರೆ ನೋಯ್ತೈತೆ, ನನಗೆ ತಲೆ ನೋಯ್ತೈತೆ, ನನಗೆ ಆತು ಬೇಡ. ಹಂಗೆ ಅನ್ಬಾರ್ದು. ಎದ್ರೆ ಈಗ ಎದ್ದು ಕೂತ್ಕೊಂಡು ಸ್ವಲ್ಪ ಹಿಂಗೆ ಓಡಾಡಿದ್ರೆ ಎಷ್ಟೋ ನೋವು ಕಡಿಮೆ ಆಗುತ್ತೆ. ಹ್ಞೂ, ಸುಮ್ಮನೆ ಮನೆ ಕೆಂಡ್ರೆ ಮನೆ ಕೆಂಡಿರತ್ತಾಗೆ ಸುಮ್ಮನೆ ಮನೆ ಕೆಮ್ಮಕ್ಕಾಗುತ್ತೆ. ಯಾವತ್ತೇ ಆಗಲಿ ಸುಮ್ಮನೆ ಮನೆ ಕೆಮ್ಮಕ್ಕೆ ಹೋಗ್ಬಾರ್ದು. ಚೆನ್ನಾಗಿಲ್ಲ ಅಂದಮೇಲೆ ಎದ್ದು ಓಡಾಡೋದು, ಮನುಷ್ಯರು ಯಾರಾದರೂ ಕೂತ್ಕೊಂಡಿರತ್ತಂಗೆ ನಿಂತ್ಕೊಂಡಿರತ್ತಂಗೆ ನಾವು ಕೂಕಂಬೋದು, ಆವಾಗ ಒಂದು ಸ್ವಲ್ಪ ಆರಾಮ ಅನಿಸುತ್ತೆ. ಹ್ಞೂ, ಸುಮ್ಮನೆ ನಾವು ಮನೆ ಕೆಮ್ಮದು ಮಾಡಿದರೆ ಸುಮ್ಮನೆ ಮನೆ ಮನಿಕೊಂಡು ಇನ್ನೂ ಹಂಗೆ ಮನಿಕೆಬೇಕು ಅಂತ ಅನಿಸುತ್ತೆ. ಸೊ ಸುತ್ಕೊಂಡು ಮನೆ ಕೆಮ್ಮಂಗಾಗುತ್ತೆ. ಅದಕ್ಕೇ ಎದ್ದು ಸ್ವಲ್ಪ ಆರಾಮಾಗಿ ಓಡಾಡು. ಹ್ಞೂ, ಓಡಾಡಿದ್ರೆ ಎಷ್ಟೋ ನೋವು ಕಡಿಮೆ ಆಗುತ್ತೆ. ಅದೃಷ್ಟಕ್ಕೆ ಬಂತಕ್ಕೂ ಗಗನಕ್ಕರ್ ಬಂತಕ್ಕೂ ಹಿಂಗೆ ಓಡಾಡ್ಕೊಂಡು ಇರು. ಹ್ಞೂ, ಹಿಂಗೆ ಓಡಾಡ್ಕೊಂಡಿದ್ರೆ ಎಷ್ಟೋ ನೋವು ಕಡಿಮೆ ಆಗುತ್ತೆ.
ಅದೇ ಮತ್ತೆ ನಾನು ಅದನ್ನೇ ಹೇಳೋದು, ಅದಕ್ಕೆ ಹೊಳ್ತಾ ಇದ್ದಾಳೆ ಆವಾಗಿಂದನೂ.
ಮತ್ತು ನನಗೆ ತಲೆ ನೋಯ್ತೈತೆ, ನನಗೆ ತಲೆ ನೋಯ್ತೈತೆ, ತಡ್ಕೊಂಬಕ್ಕಾಗಲ್ಲ, ಹೊಟ್ಟೆ ನೋಯ್ತೈತೆ, ಕೈ ಕಾಲೆಲ್ಲ ನೋಯ್ತವೆ, ಎದ್ದೇಳಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ.
ಅಪ್ಪ ನಿಮ್ಮಮ್ಮಗೆ ಫೋನ್ ಮಾಡ್ತೀನಿ, ಬತ್ತರ್ತೀರಾನ? ನಿಮ್ಮ ಅಪ್ಪ ಬರುತ್ತೆ, ನಿಮ್ಮ ಅಮ್ಮನೂ ಬರುತ್ತೆ, ಒಂದೆರಡು ದಿವ್ಸ ತೀರ ಮಾಡಿಕೊತೆ. ಇವಾಗ ಆಸ್ಪತ್ರೆಗೆ ಹೋಗಿ ಬರೋಣ. ಹ್ಞೂ, ಉಂಡ್ರೆ ಅಲ್ಲಿ ಇಂಜೆಕ್ಷನ್ ಮಾಡೋದು.
ಹ್ಞೂ ಬೇಡಪ್ಪ, ನಾನು ಇಂಜೆಕ್ಷನ್ ಮಾಡಿದ್ಕೆಮಲ್ಲ. ಹ್ಞೂ ಬೇಡ, ನನಗೆ ಭಯವಾಗುತ್ತೆ ಯಪ್ಪ, ನನಗೆ ಚೂಜಿ ನೋಡಿದರೆ ಭಯವಾಗುತ್ತೆ, ಬೇಡಪ್ಪ, ನನಗೆ ಚೂಜಿ ಬೇಡ. ಹ್ಞೂ, ನನಗೆ ಚೂಜಿ ನೋಡಿದರೆ ಭಯವಾಗುತ್ತೆ, ಬೇಡಪ್ಪ, ನನಗೆ ಚೂಜಿ ಬೇಡ, ನನಗೆ ಚೂಜಿ ಬೇಡಪ್ಪ, ಕುಂಡೆ ಇಂಜೆಕ್ಷನ್ ಮಾಡ್ತಾರೆ, ಬೇಡಪ್ಪ. ನನಗೆ ಇಂಜೆಕ್ಷನ್ ಅಂದ್ರೆ ಭಯ ಆಗುತ್ತೆ. ಹ್ಞೂ ಅಯ್ಯಪ್ಪ ಬ್ಯಾಡ, ನನಗೆ ಮಾತ್ರ ನುಂಗಿರು ವಾಂತಿ ಬರ್ತೈತೆ, ಸೂಜಿ ಮಾಡಿಸ್ಕೊಂಬಕ್ಕು ನನಗೆ ಭಯವಾಗುತ್ತೆ. ಹ್ಞೂ ಇಲ್ಲಪ್ಪ, ನನಗೆ ಹಂಗೆ ಸೂಜಿ ನೋಡಿದ್ರೆ ಭಯ ಆಗುತ್ತೆ, ಬೇಡ, ನನ್ನ ಆಸ್ಪತ್ರೆ ಬರಲ್ಲ, ನನ್ನ ಆಸ್ಪತ್ರೆ ಬರಲ್ಲ.
ಪೂಜೆ ಅಂದ್ರೂ ಹೆದ್ರಿಕೆ ಅಂತಾಳೆ. ಹೆಂಗೆ ಮಾಡೋಣ ಅನ್ನಿಸ್ಬಿಟ್ಟೈತೆ ಹೋಗತ್ತೆ ನನಗಂತೂ. ಬೆಳಗ್ಗೆಯಿಂದ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಅವಳು ಮನೆ ಅದಕ್ಕೆ. ಏ ಹೋಗು, ಹ್ಞೂ, ಒಂಥರ ನನಗೆ ಬೇಜಾರಾಗ್ಬಿಟ್ಟೈತೆ. ಅವಳು ನೋಡಿದ್ರೆ ನನ್ನ ಕೈಲೇ ದಿಪ್ಪು ಬೇಜಾರಾಗ್ತೈತೆ ಕಣಮ್ಮ. ಹ್ಞೂ, ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಏ ಹೋಗತ್ತ. ಹ್ಞೂ, ಚೆನ್ನಾಗಿಲ್ಲ ಅಂದರೆ ಮನೆಯಾಗ ಒಬ್ರಿಗೆ ಯಾರಿಗಾದ್ರೂ ಹಿಂಗೆ ಚೆನ್ನಾಗಿಲ್ಲ ಅಂದರೆ ನೆಮ್ಮದಿನೇ ಇರಲ್ಲ, ಒಂಥರ ಬೇಜಾರಾದಂಗೆ ಆಗುತ್ತೆ. ಹ್ಞೂ, ಎಲ್ಲರೂ ಆರೋಗ್ಯವಾಗಿ ಚೆನ್ನಾಗಿದ್ದರೆ ಮಾತ್ರ ಕಣಮ್ಮ ಮನೆಯಾಗೆ.
ಏನು ಮಾಡೋಕ್ಕಾಗಲ್ಲ, ಇವಾಗ ಚೆನ್ನಾಗಿಲ್ಲ ಅಂದಮೇಲೆ ಆಸ್ಪತ್ರೆಗೆ ಹೋಗ್ಬೇಕು, ಮಾತ್ರೆ ನುಂಗ್ಬೇಕು, ಇಂಜೆಕ್ಷನ್ ಮಾಡಿಸ್ಕೋಬೇಕು, ಎಲ್ಲ ಮಾಡಬೇಕು. ಹ್ಞೂ, ಅದು ಗ್ಯಾಸ್ಟ್ರಿಕ್ಕಿಗೆಲ್ಲ ಹಂಗಾಗೈತೆ ಅನಿಸುತ್ತೆ ನನಗೆ. ನಾನು ಹ್ಞೂ ಗ್ಯಾಸ್ಟ್ರಿಕ್ ಆಗಿರ್ಬೇಕು ಅದಕ್ಕೆ ಪಾಪ. ಹ್ಞೂ, ಚೆನ್ನಾಗಿಲ್ದಂಗೆ ಮನಿಕೊಂಡಿರೋದು. ನನಗೆ ಆತು ಬೇಡ, ನಾನು ಮಕ್ಕಂತೀನಿ ಸುಮ್ಮನೆ, ನಾನು ಮಕ್ಕಂತೀನಿ, ನಾನು ಸುಮ್ಮನೆ ಮಕ್ಕಂತೀನಿ, ನನಗೆ ಎದ್ದೊಳಕ್ಕಾಗಲ್ಲ. ಹ್ಞೂ, ನಾನು ಮಕ್ಕಂತೀನಿ, ನಾನು ಸುಮ್ಮ ಮಕ್ಕೊಂತೀನಿ, ನಾನು ಎದ್ದಾಳಲ್ಲ, ನಾನು ಎದ್ದಾಳಲ್ಲ, ನಾನು ಸುಮ್ಮ ಮಕ್ಕಂತೀನಿ, ನಾನು ಎದ್ದಾಳಲ್ಲ.
ಸುಮ್ಮನೆ ಅಳ್ಬೇಡ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ಟಾನಿಕ್ ಇಸ್ಕೊಂಬರಕ್ಕೆ ಅವ್ರು ಟಾನಿಕ್ ಆದರೂ ಕುಡಿತೀಯಲ್ಲ.
ನನಗೆ ಟಾನಿಕ್ಕು ಕುಡಿಯೋಕ್ಕಾಗಲ್ಲ, ವಾಂತಿ ಬಂದಂಗೆ ಆಗುತ್ತೆ, ಒಂಥರ ಇರುತ್ತೆ, ಬಾಯೆಲ್ಲ ಬಿಸಿ ಬಿಸಿ ಆಗುತ್ತೆ. ಯಾತು ಬೇಡ ನನಗೆ, ನನಗೆ ಯಾತು ಬೇಡ, ನನಗೆ ಯಾತು ಬೇಡ, ನನಗೆ ಯಾತು ಬೇಡ, ನನಗೆ ಕಾಯಿಲೆ ಆಗೈತೆ. ಅಲ್ಲ, ವಾಸಿ ಆಗ್ಬೇಕಂದ್ರೆ ಆಸ್ಪತ್ರೆ ತೋರಿಸ್ಕೊಂಡ್ರೆ ಅಮ್ಮ ವಾಸಿ ಆಗೋದು. ಆಸ್ಪತ್ರೆ ತೋರಿಸ್ಕೊಂಬದಲ್ಲೇ ಸುಮ್ಮನೆ ವಾಸಿ ಆಗಂದ್ರೆ ಆಗಲ್ಲ ಅದು ಕಾಯಿಲೆ. ಆಸ್ಪತ್ರೆಗೆ ತೋರಿಸ್ಕೋಬೇಕು, ಯಾವ ಕಾಯಿಲೆನೇ ಆಗಲಿ ಆಸ್ಪತ್ರೆ ತೋರಿಸ್ಕೊಂಡ್ರೇ ಕಡಿಮೆ ಆಗೋದು. ಆಸ್ಪತ್ರೆ ತೋರಿಸ್ಕೊಂಬದಲ್ಲೇ ಸುಮ್ಮನೆ ನನಗೆ ಹಿಂಗಾಗೈತೆ ಅಂತ ಅಳ್ತಾ ಮನಿಕೆಂಡ್ರೆ ಆಗಲ್ಲ, ಸುಮ್ಮನೆ ಮನಿಕೆಂಡ್ರೆ. ಸಂಜಣ್ಣ, ಫಸ್ಟು ಎಲ್ಲಾದ್ರೂ ಕರ್ಕೊಂಡೋಗಿ ತೋರಿಸ್ಕೊಂಬರುವಂತೆ. ಇವಾಗ ಫಸ್ಟು ಯಾತನ ತಿನ್ಸು ಹೊಟ್ಟೆಗೆ. ಸ್ವಲ್ಪ ನಮ್ಮ ಮನೆಯಾಗೆ ಪುಳಿಯೋಗರೆ ಮನೆ ತಮ್ಮಯ್ಯ ಪುಳಿಯೋಗರೆ ತಗೊಂಬರ್ತೀನಿ. ಪುಳಿಯೋಗರೆನೋ ಅನ್ನನ ಪುಳಿಯೋಗರೆ ತಿಂದರೆ ಸ್ವಲ್ಪ ಎಷ್ಟೋ ಕಡಿಮೆ ಆಗುತ್ತೆ. ಸ್ವಲ್ಪ ಎದ್ದ ಇಡ್ಲಿ ತಿಂತೀಯ, ಪುಳಿಯೋಗರೆ ಏನೋ ತಿಂತೀಯ?
ಪುಳಿಯೋಗರೆ ತಿಂಬಲ್ಲ ಅವಳು. ಇಡ್ಲಿ ಥರನ ಹೋಗಿ ಬಿಸಿ ಒಂದೆರಡು ಹೋಟ್ಲಾಗ ಇಡ್ಲಿ ಕಟ್ಟಿಸ್ಕೊ ಬರ್ತೀನಿ.
ಇಡ್ಲಿ ತಾಂಬ, ಎರಡು ಎರಡು ತಾಂಬ. ತಿಂಬಕ್ಕಾಗಲ್ಲ, ಎರಡು ತಾಂಬ.
ತಗೊಂಬತ್ತೀನಿ ಹೇಳು. ನಿಂದಂಗೆ ಬರೇ ಉಂಬದೇ ಇಲ್ಲ. ಬರೀ ಚಾಕ್ಲೇಟು, ಬಿಸ್ಕತ್ತು, ಬ್ರೆಡ್ಡು, ಬರೀ ಕುರ್ಕುರೆ ಇಂಥದ್ದು ತಿಂತೈತೆ. ಅದಕ್ಕೆ ಎಲ್ಲ ಗ್ಯಾಸ್ಟ್ರಿಕ್ ಆಗೈತಿ. ಬರೇ ಕುರ್ಕುರೆ ತಿಂತೈತಿ. ನಾನು ಬಿಡತ್ತ ಹೋದ್ರು ಹೋಗ್ಲಿ ತಿಂತೈತೆ. ಮೊದಲೆಲ್ಲನ ಪಾಪ ತಿನ್ಕೊಂಡಿದ್ದಿದ್ದು, ಅವರಪ್ಪ ಇವರಮ್ಮ ಎಲ್ಲ ಸೇನ ಕೊಡ್ಸಾರು, ತಿನ್ಕೊಂಡಿದ್ದಾಳು ಬಿಡು ತಿಂಬ್ಲೇಳು ಅಂತೇಳಿ ನಾನು ಕೊಡಿಸ್ತೀನಲ್ಲ ಅದಕ್ಕೆ. ಕೊಡ್ಸೋದಕ್ಕೆ ಇವಾಗ ಬರೀ ಅವನೇ ತಿನ್ಪಟ್ಟು ಕೊಡ್ಸಲ್ಲ ತಡಿ ಅಂಥದ್ದೆಲ್ಲನ. ಚಾಕ್ಲೇಟು, ಬಿಸ್ಕತ್ತು, ಕುರ್ಕುರೆ ಎಲ್ಲ ಸ್ಯಾನ ಕೊಡ್ಸಲ್ಲ. ತಿನ್ಬೇಡ ತಿನ್ಬೇಡ ಅಂತ ಹೇಳಿದ್ರು ತಿಂತೀಯ. ನಾನು ಯಾವತ್ತು ಹೇಳ್ತೀನಿ ತಿನ್ಬೇಡ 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 ಅಂತ ಹೇಳಿ, ಎಷ್ಟು ಹೇಳಿದ್ರು ಕೇಳಲ್ಲ ನೀನು. ತಿನ್ಬೇಡ ಅಂತ ಹೇಳಿದ್ರು ತಿಂದು ಇವಾಗ ನೋಡು. ಅದಕ್ಕೆ ಮತ್ತೆ ಅನ್ನ ಮುದ್ದೆ ಉಣ್ಬೇಕು ಅಂಬೋದು. ಅವೆಲ್ಲನ ಏನು ಸುಖ ಇಲ್ಲ. ಚಾಕ್ಲೇಟು, ಬಿಸ್ಕೆಟು, ಕುರ್ಕುರೆ ಎಲ್ಲನ ಊಟ ಊಟ ತಿನ್ನಬೇಕು. ಹೊಟ್ಟೆ ತುಂಬ ಊಟ ತಿಂದ್ರೇ ಎಲ್ಲ ಕಾಯಿಲೆ ಓಡೋಗೋದು. ಹೊಟ್ಟೆ ತುಂಬ ಊಟ ಮಾಡಬೇಕು. ಎದ್ದು ಊಟ ಮಾಡು.
ಯಾಕೋ ಪಾಪ ಜಾನಕಿಗೆ ಬೆಳಗ್ಗೆಯಿಂದ ಹುಷಾರಿಲ್ಲ, ಮನೆಗೆ ಬಿಟ್ಟವಳು. ಏನಾಗೈತೋ ಏನೋ, ಬರೀ ಚಾಕ್ಲೇಟ್, ಕುರ್ಕುರೆ, ಬಿಸ್ಕೆಟ್ ತಿಂದು ತಿಂದು ಗ್ಯಾಸ್ಟ್ರಿಕ್ ಆದಂಗಾಗಿ ಹಿಂಗಾಗ್ಬಿಟ್ಟೈತೆ. ಏನು ಮಾಡೋದು ಪಾಪ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.